ಎಲ್ಲರಿಗೂ ನಮಸ್ಕಾರ. ಈ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ಇವತ್ ನಮ್ ಕೈಲಿರೋದ್ ನೋಡಿ, ಕರ್ನಾಟಕ ಸರ್ಕಾರದ ಒಂದು ಪ್ರಕಟಣೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಬಂದಿದೆ.
ಹ್ಮ್ ಹೌದು.
ಇದು ಮುಖ್ಯವಾಗಿ ಮೈಸೂರಿನಲ್ಲಿರುವ ಅಂಧ ಹಾಗೂ ಶ್ರವಣ ದೋಷವುಳ್ಳ ಮಕ್ಕಳ ಶಿಕ್ಷಕರ ತರಬೇತಿ ಕೇಂದ್ರದ ಪ್ರವೇಶಾತಿ ಬಗ್ಗೆ.
ಕರೆಕ್ಟ್.
ಸೊ ಇವತ್ತಿನ ನಮ್ಮ ಗುರಿ ಏನಪ್ಪಾ ಅಂದ್ರೆ, ಈ ವಿಶೇಷ ಡಿಎಡ್ ಕೋರ್ಸ್ ಇದೆಯಲ್ಲ, ಅಂದ್ರೆ ಶಿಕ್ಷಣದಲ್ಲಿ ಡಿಪ್ಲೊಮಾ, ಇದರ ಬಗ್ಗೆ, ಮುಖ್ಯವಾಗಿ ಇದು ಉಚಿತ ಅನ್ನೋದರ ಬಗ್ಗೆ, ಮತ್ತೆ ಇದರಿಂದ ಏನೆಲ್ಲ ವೃತ್ತಿ ಅವಕಾಶಗಳಿವೆ ಅಂತ ತಿಳ್ಕೊಳ್ಳೋದು.
ಹ್ಮ್
ಶುರು ಮಾಡೋಣವಾ?
ಖಂಡಿತ. ಆಕ್ಚುಲಿ ವಿಶೇಷ ಶಿಕ್ಷಣದ ಅಗತ್ಯ ಈಗ ತುಂಬಾ ಜಾಸ್ತಿ ಇದೆ ಅಲ್ವಾ?
ಹೌದು ಹೌದು.
ಎಲ್ಲಾ ಮಕ್ಕಳಿಗೂ ಒಂದು ಸಮಾನ ಅವಕಾಶ ಸಿಗ್ಬೇಕಂದ್ರೆ ತರಬೇತಿ ಪಡೆದ ಶಿಕ್ಷಕರು ಬೇಕೇ ಬೇಕು. ಆ ನಿಟ್ನಲ್ಲಿ ಈ ಪ್ರಕಟಣೆ ನಿಜಕ್ಕೂ, ಹೇಗೇಳೋದು, ಆ, ಬಹಳ ಮುಖ್ಯವಾದ ಒಂದು ಹೆಜ್ಜೆ.
ಹೌದು, ಇದರಲ್ಲಿ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಿದೆ ಏನಂದ್ರೆ, ಇದು ಮೈಸೂರಿನಲ್ಲೇ ನಡ್ತಿರೋ ವಿಶೇಷ ಡಿಎಡ್ ಕೋರ್ಸು, ಅದು ಕೂಡ ಸಂಪೂರ್ಣ ಉಚಿತ.
ಎಕ್ಸಾಕ್ಟ್ಲಿ, ಅದೇ ಇದರ ಹೈಲೈಟ್.
ದೃಷ್ಟಿದೋಷ ಮತ್ತೆ ಶ್ರವಣದೋಷ ಇರೋ ಮಕ್ಕಳಿಗೆ ಪಾಠ ಮಾಡೋ ಟೀಚರ್ಸ್ ಟ್ರೈನಿಂಗ್ ಇದು.
ಹ್ಮ್ ಹ್ಮ್
ಇದಕ್ಕೆ ಕ್ವಾಲಿಫಿಕೇಶನ್ ಕೂಡ ನೋಡಿ, ದ್ವಿತೀಯ ಪಿಯುಸಿ ಪಾಸ್ ಆಗಿಂದ್ರೆ ಸಾಕು.
ಹೌದು, ಒಂದು ಸರ್ಕಾರದಿಂದ ಮಾನ್ಯತೆ ಪಡೆದಿದೆ, ಮತ್ತೆ ಉಚಿತವಾಗಿ ಸಿಗ್ತಿದೆ. ಇಂಥ ಕೋರ್ಸ್ಗಳು ಅಂದ್ರೆ ಸ್ವಲ್ಪ ಅಪರೂಪವೇ ಸರಿ.
ನಿಜ.
ಯಾರಿಗೆ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಇರುತ್ತೋ ಅಂಥ ಪ್ರತಿಭಾವಂತರಿಗೆ ಇದು ದೊಡ್ಡ ವರದಾನ ಅಲ್ವಾ?
ಖಂಡಿತವಾಗಿ. ಆಮೇಲೆ ಅಪ್ಲೈ ಮಾಡಕ್ಕೆ ಲಾಸ್ಟ್ ಡೇಟ್ ಕೂಡ ಹತ್ರ ಬರ್ತಿದೆ, ಜುಲೈ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು.
ಹೋ, ಹೌದಾ?
ಹೌದು, ಜೂನ್ ಹನ್ನೆರಡಕ್ಕೆ ಶುರುವಾಗಿದೆ ಆಲ್ರೆಡಿ. ಸೊ ತಡ ಮಾಡೋದು ಬೇಡ.
ಇನ್ನೊಂದು ಬಹಳ ಮುಖ್ಯವಾದ ವಿಷಯ ಅಂದ್ರೆ, ಪ್ರಕಟಣೆಯಲ್ಲೇ ಹೇಳಿದಾರೆ, ಈ ವಿಶೇಷ ಡಿಎಡ್ ಇದೆಯಲ್ಲ, ಇದು ಸಾಮಾನ್ಯ ಡಿಎಡ್ಗೆ ಸಮಾನ ಅಂತ.
ಹಾ ಓ ಓಕೆ, ಅದ್ರಿಂದೇನಾಗುತ್ತೆ?
ಅಂದ್ರೆ ಈ ಕೋರ್ಸ್ ಮಾಡಿದವರು T E T, teacher eligibility test, ಅಥವಾ ಸಿಇಟಿ ಇಂಥ ಪರೀಕ್ಷೆಗಳನ್ನೆಲ್ಲ ಬರೀಬಹುದು.
ಹಾ ವಾಹ್, ಹಾಗಾದ್ರೆ ಅವಕಾಶಗಳು ಜಾಸ್ತಿ ಆಗ್ತವೆ.
ಖಂಡಿತ, ಉದ್ಯೋಗ ಅವಕಾಶಗಳ ವ್ಯಾಪ್ತಿ ದೊಡ್ಡದಾಗುತ್ತೆ.
ಹಾಗಾದ್ರೆ ಆ ವೃತ್ತಿ ಅವಕಾಶಗಳ ಬಗ್ಗೆನೇ ಮಾತಾಡೋಣ. ಈ ಕೋರ್ಸ್ ಮುಗಿಸಿದ್ಮೇಲೆ ಏನೆಲ್ಲ ಜಾಬ್ ಸಿಗ್ಬೋದು?
ಹ್ಮ್ ನೋಡಿ, ದಾರಿಗಳು ಹಲವಾರುವೆ. ಮೊದಲನೇದಾಗಿ ಸ್ಪೆಷಲ್ ಸ್ಕೂಲ್ಸ್ ಅಂತ ಇರುತ್ತವಲ್ಲ, ಅಲ್ಲಿ ನೇರವಾಗಿ ವಿಶೇಷ ಶಿಕ್ಷಕರಾಗಿ ಕೆಲಸ ಮಾಡಬಹುದು.
ಹೌದು. ಹೌದು, ಒಂದು.
ಓಕೆ. ಎರಡನೇದಾಗಿ ಸರ್ವ ಶಿಕ್ಷಣ ಅಭಿಯಾನ ಅಂತ ಕೇಳಿರ್ಬೋದು.
ಕೇಳಿದ್ದೀನಿ, ಎಸ್ ಎಸ್ ಎ.
ಹೌದು, ಆ ಯೋಜನೆಯಡಿಯಲ್ಲಿ ರಿಸೋರ್ಸ್ ಟೀಚರ್ ಆಗಿ ಕೆಲಸ ಮಾಡಬಹುದು. ಅಂದ್ರೆ ಸಾಮಾನ್ಯ ಶಾಲೆಗಳಲ್ಲಿರೋ ವಿಶೇಷ ಅಗತ್ಯದ ಮಕ್ಕಳಿಗೆ ಒಂದು ಆಮ್, ಶೈಕ್ಷಣಿಕ ಬೆಂಬಲ ಕೊಡೋದು.
ಸೇತುವೆ ಥರ.
ಓ, ಅದು ಕೂಡ ಇದೆಯಾ? ಗ್ರೇಟ್. ಇನ್ನು?
ಇನ್ನೂ ಇದೆ, ಜಿಲ್ಲಾಸ್ಪತ್ರೆಗಳಲ್ಲಿ ಕೂಡ ಸಂಪನ್ಮೂಲ ವ್ಯಕ್ತಿಗಳಾಗಿ ಕೆಲಸ ಮಾಡೋ ಅವಕಾಶ ಇದೆ.
ಓ, ಹಾಸ್ಪಿಟಲ್ಸ್ನಲ್ಲೂನಾ?
ಹೌದು. ಅಷ್ಟೇ ಅಲ್ಲ, ಈಗ ನೋಡಿ, C B S E board ಇದೆಯಲ್ಲ,
ಹ್ಮ್.
ಹ್ಮ್.
ಅವರು ಪ್ರತಿ ಶಾಲೆಯಲ್ಲಿ ಒಬ್ಬ ವಿಶೇಷ ಶಿಕ್ಷಕರು ಇರಲೇಬೇಕು ಅಂತ ಒಂದು ಆದೇಶನೇ ಮಾಡಿದ್ದಾರೆ, ಗೊತ್ತಾ?
ಓ ಹೌದಾ, ಇದಿತ್ತೀಚಿನ ಬೆಳವಣಿಗೆನಾ?
ಹೌದು. ಇದರಿಂದಾಗಿ ಸಿಬಿಎಸ್ಇ ಸ್ಕೂಲ್ಗಳಲ್ಲೂ ಈಗ ಒಳ್ಳೆ ಬೇಡಿಕೆ ಇದೆ ಈ ಸ್ಪೆಷಲ್ ಎಜುಕೇಟರ್ಸ್ಗೆ. ಅದ್ಭುತ. ಅಂದ್ರೆ ಸರ್ಕಾರಿ ಅಷ್ಟೇ ಅಲ್ಲ, ಖಾಸಗಿ ಕ್ಷೇತ್ರದಲ್ಲೂ ಅವಕಾಶಗಳು ತೆರೆದುಕೊಳ್ತಿದೆ.
ನಿಜ. ಈ ಅವಕಾಶಗಳ ವೈವಿಧ್ಯತೆ ನೋಡಿ, ಬರೀ ಕ್ಲಾಸ್ ರೂಮ್ ಟೀಚಿಂಗ್ ಅಲ್ಲ, ಸಿಸ್ಟಮ್ ಒಳಗೆ ರಿಸೋರ್ಸ್ ಪರ್ಸನ್ ಆಗಿ, ಗೈಡ್ ಆಗಿ ಕೆಲಸ ಮಾಡೋ ಚಾನ್ಸ್ ಇದೆ. ಇದೆಲ್ಲ ಸೇರಿ ಇನ್ಕ್ಲೂಸಿವ್ ಎಜುಕೇಶನ್, ಅಂದ್ರೆ ಎಲ್ಲಾ ಮಕ್ಕಳು ಒಟ್ಟಿಗೆ ಕಲಿಯೋ ವಾತಾವರಣಕ್ಕೆ ಹೌದು, ಬಲ ಕೊಡುತ್ತೆ.
ಬಲ ಕೊಡುತ್ತೆ.
ಖಾಸಗಿ ಕ್ಷೇತ್ರದಲ್ಲೂ ಸಿಬಿಎಸ್ಇ ರೂಲ್ನಿಂದಾಗಿ ಚಾನ್ಸಸ್ ಜಾಸ್ತಿಯಾಗಿದೆ.
ತುಂಬಾ ಒಳ್ಳೆ ಮಾಹಿತಿ ಇದು. ಸರಿ, ಈಗ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು, ಹೆಚ್ಚಿನ ವಿವರ ಬೇಕಂದ್ರೆ?
ಪ್ರಕಟಣೆಯಲ್ಲಿ ವಿಳಾಸ ಕೊಟ್ಟಿದ್ದಾರೆ. ಟ್ರೈನಿಂಗ್ ಸೆಂಟರ್ ಇರೋದು ಅಂಧ ಹಾಗೂ ಶ್ರವಣದೋಷವುಳ್ಳ ಮಕ್ಕಳ ಶಿಕ್ಷಕರ ತರಬೇತಿ ಕೇಂದ್ರ, ತಿಲಕ್ ನಗರ, ಮೈಸೂರು.
ಹ್ಮ್ ಓಕೆ.
ಮೈಸೂರಿನಲ್ಲಿ ತಿಲಕ್ ನಗರ.
ನಂಬರ್ಗಳನ್ನು ಕೊಟ್ಟಿದ್ದಾರಲ್ವಾ?
ಹೌದು, ತುಂಬಾ ನಂಬರ್ಗಳಿವೆ, ಮೊಬೈಲ್ ನಂಬರ್ಗಳು. ಒಂದೆರಡು ಹೇಳ್ಬಿಡ್ತೀನಿ ಕೇಳೋರ್ಗಾಗಿ. Nine one one three five six one six two zero, nine six eight six seven six two three seven eight. ಇನ್ನು ಬಹಳ ಇವೆ. ಆಮೇಲೆ ಆಫೀಸ್ ನಂಬರ್ ಕೂಡ ಇದೆ, zero eight two one two four nine one six double zero. ಹೌದು, ಇಷ್ಟೇ ನಂಬರ್ಗಳಿರೋದ್ರಿಂದ ಆಸಕ್ತಿ ಇರೋರು ನೇರವಾಗಿ ಫೋನ್ ಮಾಡಿ ವಿಚಾರಿಸಬಹುದು ಅಥವಾ ಒಂದ್ಸಾರಿ ಹೋಗಿ ಭೇಟಿ ಕೂಡ ಮಾಡಬಹುದು.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ಆಳವಾದ ಅಧ್ಯಯನದಿಂದ ನಮಗೆ ತಿಳಿದು ಬಂದಿದ್ದೇನು? ಪಿಯುಸಿ ಮುಗಿಸಿ ಈ ವಿಶೇಷ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಮಾಡಬೇಕು ಅನ್ನೋರಿಗೆ ಇದೊಂದು ಒಳ್ಳೆಯ ಅವಕಾಶ.
ಹ್ಮ್
ಸರ್ಕಾರಿ ಮಾನ್ಯತೆ ಇದೆ, ಫೀಸ್ ಇಲ್ಲ, ಉಚಿತ ಮತ್ತು ಮುಖ್ಯವಾಗಿ ಜಾಬ್ ಗ್ಯಾರಂಟಿ ಥರನೇ ಕಾಣ್ತಿದೆ ಅಲ್ವಾ?
ಹೌದು, ಸ್ಪಷ್ಟವಾದ ದಾರಿಗಳಂತೂ ಕಾಣ್ತಾ ಇವೆ. ಖಂಡಿತವಾಗಿಯೂ ಇದೊಂದು ಸುವರ್ಣಾವಕಾಶ.
ಹ್ಮ್
ಕೊನೆದಾಗಿ ಒಂದು ವಿಷಯ ಯೋಚನೆ ಮಾಡೋಣ. ಈ ಪ್ರಕಟಣೆಯಲ್ಲಿ ಹೇಳಿರೋ ಜಾಬ್ಸ್ ಇವೆಯಲ್ಲ, ವಿಶೇಷ ಶಿಕ್ಷಕರು, ಸಂಪನ್ಮೂಲ ವ್ಯಕ್ತಿಗಳು, ಇದರ ಆಚೆಗೆ ಈ ತರಬೇತಿ ಪಡೆದವರು ಬೇರೆ ಯಾವ ರೀತಿ ಸಮಾಜಕ್ಕೆ ಕೊಡುಗೆ ನೀಡಬಹುದು ಅಂದ್ರೆ ನಾವು ಯೋಚನೆ ಮಾಡದೇ ಇರುವಂಥ ದಾರಿಗಳು.
ಹ್ಮ್. ಉದಾಹರಣೆಗೆ?
ಉದಾಹರಣೆಗೆ ಟೆಕ್ನಾಲಜಿ ಬಳಸಿ ವಿಶೇಷ ಅಗತ್ಯ ಇರೋರಿಗೆ ಹೊಸ ಹೊಸ ಟೂಲ್ಸ್ ರೆಡಿ ಮಾಡೋದಿರ್ಬೋದು.
ಓ ಹೌದು.
ಅಥವಾ ಸ್ಪೋರ್ಟ್ಸು, ಆರ್ಟ್ಸು ಈ ಕ್ಷೇತ್ರಗಳಲ್ಲಿ ಅವರನ್ನ ಇನ್ನೂ ಹೆಚ್ಚು ಇನ್ವಾಲ್ವ್ ಮಾಡೋಕೆ ಏನಾದ್ರೂ ಮಾಡೋದು. ಈ ತರಬೇತಿ ಪಡೆದವರ ಪಾತ್ರ ಇಲ್ಲಿ ಹೇಗಿರಬಹುದು? ಇದೊಂದು ಆಲೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ನಿಜ, ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅದರ ಬಗ್ಗೆ ಯೋಚಿಸೋಣ. ಕೇಳುಗರು ಯೋಚಿಸಲಿ. ಧನ್ಯವಾದಗಳು.
ಧನ್ಯವಾದಗಳು.
ಈ ವಿಡಿಯೋಗಾಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.